Hello, what's up guys, ನಾನು somashekhar, ನೀವು ನೋಡ್ತಿದ್ದೀರಾ Somz Vlog. Friends, ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಈ ಒಂದು ಹೊಸ ಮಸಾಲೆ ಎಪಿಸೋಡ್ ನಲ್ಲಿ. ಈ ಒಂದು ಎಪಿಸೋಡ್ ತುಂಬಾ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಇದು ನನ್ನ ಮೊದಲ ಇಲ್ಲಿಂದ ಟ್ರೈನ್ ಸವಾರಿ ಆಗಿದೆ. ನಾನಿಂದ ಟ್ರೈನ್ ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೋಗ್ತಾ ಇದೀನಿ. ನಾನಿವಾಗ ಬೆಂಗಳೂರಿಗೆ ಹೋಗ್ತಾ ಇದೀನಿ. ಬೆಂಗಳೂರಲ್ಲಿ 2 ದಿವಸ ಇರ್ತೀನಿ. ಇದಾದ ನಂತರ ಮಂಗಳೂರಿಗೆ ಕೂಡ ಹೋಗ್ತಾ ಇದೀನಿ. ನೆಕ್ಸ್ಟ್ ಮೈಸೂರಿಗೆ ಕೂಡ ಹೋಗ್ತಾ ಇದೀನಿ. ಅಲ್ಲಿ ಕೂಡ ಟೋಟಲ್ ಆಗಿ ಒಂದು ವಾರ ಅಲ್ಲಿಂದ ಹೊರಗಡೆ ಇದೀನಿ. ಈ ಒಂದು ಮೈನ್ somashekhar Patil ಎಷ್ಟೊಂದು ವಿಡಿಯೋಗಳು ಬರುತ್ತೆ ಗೊತ್ತಿಲ್ಲ, ಬಟ್ ನನ್ನಿಂದ ಕಂಟಿನ್ಯೂ ಆಗಿ ವಿಡಿಯೋನ ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ಏನೆಲ್ಲ ಮಜಾ ಮಾಡ್ತೀವಿ, ಎಲ್ಲೆಲ್ಲ ಹೋಗ್ತಾ ಇದೀನಿ, ಎಲ್ಲ ವ್ಲಾಗ್ಸ್ ನಿಮಗೆ ತಿಳಿಸ್ಕೊಡ್ತೀನಿ ಖಂಡಿತ. ಸೊ ಫಾಲೋ ಮಾಡಿ. ಇದು ನನ್ನ ಒಂದು ಮೊದಲ ಟ್ರೈನ್ ಜರ್ನಿ ಇದೆ. ತುಂಬಾ ತುಂಬಾ ಎಕ್ಸೈಟೆಡ್ ಆಗ್ತಾ ಇದೀನಿ. ಸೊ ಬನ್ನಿ ನೋಡೋಣ ಅಂತೆ.
सफर कैसा है ये सफर, मंजिलों की न है कोई खबर।
ಸೊ ಫ್ರೆಂಡ್ಸ್, ನಾನಿವಾಗ ಫೈನಲಿ ಇಲ್ಲಿ ಬೆಂಗಳೂರಲ್ಲಿ ಲ್ಯಾಂಡ್ ಆಗಿದ್ದೀವಿ.
सफर
ಅದು ಯಶವಂತಪುರ್ನಲ್ಲಿ ಬಂದಿದ್ದೀನಿ.
कैसा है ये सफर,
ಇನ್ನು ನೆಕ್ಸ್ಟ್ ನಾನಿವಾಗ ಮೈಸೂರಿಗೆ ಹೋಗ್ತಾ ಇದ್ದೀನಿ. Mysore Train ಕೂಡ ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ದೀನಿ.
मंजिलों
ಇಲ್ಲೇ ಬರುತ್ತಂತೆ ಅದು ಟ್ರೈನ್. ಅದು 7:20ಗೆ ಬರ್ತಾ ಇದೆ.
की न है कोई खबर।
ಇವಾಗ ಸದ್ಯಕ್ಕೆ ಟೈಮ್ ಆಗಿರೋದು 6:10 ಆಗಿದೆ. ಇನ್ನೂ 10 ನಿಮಿಷ ಬಾಕಿ ಇದೆ. ಸೊ ವೇಟ್ ಮಾಡೋಣ ಅಂತ. ಮತ್ತೆ ನೆಕ್ಸ್ಟ್ ನಾನು ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಮೈಸೂರಲ್ಲಿ ಎಲ್ಲ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ, ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಆ್ಯಕ್ಚುಲಿ ನಾನು ಇವಾಗ ಐಫೋನಿಂದ ಶೂಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಕ್ಲಿಯಾರಿಟಿ ನಿಮಗೆ ಕಮ್ಮಿ ಬರ್ಬೋದು. ಮತ್ತು ಇನ್ನೊಂದು ಗೋರಿಲ್ಲಾ ಪಾಡ್ನ ಕೂಡ ಇಲ್ಲಿ ಮನೆಯಲ್ಲಿ ಮರೆತು ಬಂದಿದ್ದೀನಿ. ಸೊ ನೋಡೋಣ ಅಂತ, ಎಲ್ಲರೂ ಸೆಲ್ಫಿ ಸ್ಟಿಕ್ ಅಥವಾ ಬೇರೆ ಒಂದು ಗೋರಿಲ್ಲಾ ಪಾಡ್ ಸಿಕ್ತಪ್ಪ ಅಂದ್ರೆ ಖಂಡಿತ ತೊಗೊಳ್ತೀನಿ. ಸೊ ಸ್ಟೇ ಕನೆಕ್ಟ್ ಆಗಿರಿ, ಮಜಾ ಮಾಡೋಣ.
सफर कैसा है ये सफर, मंजिलों की न है कोई खबर। सफर कैसा है ये सफर, मंजिलों की न है कोई खबर। रास्तों से मेरी गहरी यारी हो गई, जो फर्ज से भरा था बस्ता वो भी खाली हो गया। बुरा है जमाना तू चल डकर न कर अगर मगर।
ಸೊ ಫ್ರೆಂಡ್ಸ್, ಎಲ್ಲ ಕತ್ತಲೆ ಕತ್ತಲೆ ಇದೆ. ಸೊ ನಮ್ಮ ರೂಮ್ಗೆ ಬಂದಿದ್ದೀನಿ, ಒಳಗಡೆ ಎಂಟರ್ ಕೊಡ್ತಾ ಇದ್ದೀನಿ. ಸೊ ಇದೇ ನಮ್ಮ ರೂಮ್ ಆಗಿದೆ. ಸೊ ನೀವು ಇಲ್ಲಿಂದ ನೋಡ್ಕೋಬೋದು, ಶಿವರಾಜ್ ನಮ್ಮ ಬ್ರೋ ರೂಮ್ ಒಂದ್ಸಲ ನೋಡ್ಕೊಣ. ಇದೇ ಪರ್ಫೆಕ್ಟ್ ಇದೆಯಪ್ಪ. ಮೈಸೂರಿನಲ್ಲಿ ಯಾವ ಹೋಟೆಲ್ ಇದು? ಮಾರಿಸ್ ಓಕೆ, ಮಾರಿಸ್ ಕೋಟೆ ಅಂತ. ಸೊ ಇಲ್ಲಿ ಆಲ್ರೆಡಿ ಇಲ್ಲಿ ಕೂಡ ಶೂಟ್ ಆಗ್ತಾ ಇದೆಯಾ? OMG. Hello hello. So friends, ನಾನಿವಾಗ ಹೋಟೆಲ್ನಲ್ಲಿ ಬಂದಿದ್ದೀನಿ. ಇನ್ನು ನೆಕ್ಸ್ಟ್ ನಾವು ಸೊ ಫ್ರೆಂಡ್ಸ್, ನಾನಿವಾಗ ಹೋಟೆಲಿಂದ ಮತ್ತೆ ಬ್ಯಾಕ್ ಬಂದಿದ್ದೀನಿ. ಅಲ್ಲಿಂದ ಮೇ ಬಿ 2 ಕಿಲೋಮೀಟರ್ ಇತ್ತು ಅನ್ಸುತ್ತೆ ನಮ್ಮ ಹೋಟೆಲಿಂದ Mysore ಅರಮನೆಗೆ ಬಂದಿದ್ದೀವಿ. ಹಿಂದೆ ಒಂದ್ಸಲ ನೀವು ಇಲ್ಲಿಂದ ನೋಡ್ಕೋಬೋದು. ನೀವೆಲ್ಲ ಆಲ್ರೆಡಿ ನೋಡಿರ್ತಾರಪ್ಪ, ನಾನೇ ಮೊಟ್ಟ ಮೊದಲು ಬಾರಿ ಬಂದಿದ್ದೀನಿ. ಹತ್ರಲ್ಲೂ ಉತ್ತರ karnataka ದಿಂದ ಇಲ್ಲಿ ಬಂದಿದ್ದೀನಿ. ಸೊ ಒಳಗಡೆ ಏನೆಲ್ಲ ಆಗುತ್ತೆ, ಎಂಟ್ರೆನ್ಸ್ ಕ್ಯಾಮ್ರಾ ಎಲ್ಲ ಅಲೋ ಕೊಟ್ಟಿದ್ದಾರೆ. ಇನ್ನು ಅಡಲ್ಟ್ಗೆ 50 ರುಪೀಸ್ ಏನೋ ತೊಗೊಂಡಿದ್ದಾರೆ. ಸೊ ಬನ್ನಿ ಒಳಗಡೆ ಹೋಗೋಣ ಅಂತ.
गजब आसमाना है अब इस जमाने का हर पैतरा।
ಸೊ ಫ್ರೆಂಡ್ಸ್, ನಾನಿವಾಗ ಒಳಗಡೆ ಎಂಟರ್ ಆಗಿದ್ದೀನಿ. ಸೊ ಏನು ಗುರು, ಸೂಪರ್ ವ್ಯೂ ಇದೆ. ಮೊದಲ ಬಾರಿಗೆ ಬರ್ತಾ ಇದ್ದೀನಿ, ತುಂಬ ಖುಷಿ ಆಯಿತು ಇದನ್ನು ನೋಡಿ. ಇನ್ನು ಒಳಗಡೆ ಹೋಗೋಣ, ಅಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡ್ತೀವಿ. ನೆಕ್ಸ್ಟ್ ಅಲ್ಲಿ ವಿಡಿಯೋ ಮಾಡೋಕ್ಕಾಗತ್ತಾ ಏನೋ ಗೊತ್ತಿಲ್ಲ, ಬಟ್ ಸೊ ಖಂಡಿತ ನಾನು ಟ್ರೈ ಮಾಡ್ತೀನಿ. ಸೊ ಬನ್ನಿ ಒಳಗಡೆ ಹೋಗೋಣ ಅಂತ.
सफर कैसा है ये सफर, मंजिलों की न है कोई खबर। सफर कैसा है ये सफर, मंजिलों की न है कोई खबर। रास्तों से मेरी गहरी यारी हो गई, जो फर्ज से भरा था बस्ता वो भी खाली हो गया। बुरा है जमाना तू चल डकर न कर अगर मगर।
ಸೊ ಫ್ರೆಂಡ್ಸ್, ಇವಾಗ Mysore ಅರಮನೆ ಮುಗಿಸ್ಕೊಂಡು ಹೊರಗಡೆ ಬಂದಿದ್ವಿ. ಓಲಾದ ಆಟೋದಲ್ಲಿ ಅರಮನೆಗೆ ಬಂದಿದ್ವಿ. ಸೊ ಇನ್ನೂ Mysore ಎಂಡ್ ಆಯಿತು. ಇವಾಗ ಜಸ್ಟ್ ಯಾವುದೊಂದು ಯಾವುದು Dam ಅಂದ Dam ಹೆಸರು ನನಗೆ ನೆನಪು ಬರ್ತಾ ಇಲ್ಲ. ಸೊ ಅಲ್ಲಿ ಹೋಗಿ ತೋರಿಸ್ತೀವಿ ಯಾವ Dam. ಅಲ್ಲಿವರೆಗೆ ಬಾಯ್ ಬಾಯ್.
ಸೊ ಫ್ರೆಂಡ್ಸ್, ನಾನಿವಾಗ ಮತ್ತೆ ಬ್ಯಾಕ್ ಬಂದಿದ್ದೀನಿ. ಇವಾಗ ಇಲ್ಲಿಂದ KRS Dam ಹತ್ರ ಬಂದಿದ್ದೀನಿ. ಇದು ಇಲ್ಲಿ ಕೂಡ ನಾನು ಮೊದಲ ಬಾರಿಗೆ ಬರ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಇಲ್ಲಿ ಮುಂದೆ ಬೃಂದಾವನ ಅಂತ ಒಂದು ಗಾರ್ಡನ್ ಕೂಡ ಇದೆ, ಅಲ್ಲಿ ಕೂಡ ಹೋಗ್ಬೇಕಂತ ಇದ್ದೀನಿ. ಇಲ್ಲಿಂದ ಮ್ಯೂಸಿಕಲ್ಲಿಂದ ಸ್ಪ್ರಿಂಕ್ಲರ್ಸ್ ಕೂಡ ಇರುತ್ತೆ, ಇಲ್ಲಿ ಕೂಡ ಒಂದು ಮ್ಯೂಸಿಕ್ ಆಗಿ ಮಾಡ್ತಾ ಇದಾರಂತೆ. ಇಲ್ಲಿ ಕೂಡ ಏನೊಂದು ಕಲರ್ ಸ್ಪ್ರಿಂಕ್ಲರ್ನ ಹಾಕಿರ್ತಾರೆ, ಅಲ್ಲಿ ಕೂಡ ಮಜಾ ಇರುತ್ತೆ ಸ್ವಲ್ಪ. ಸದ್ಯಕ್ಕೆ ಡ್ಯಾಮ್ನಲ್ಲಿ ಹೋಗೋಣ ಅಂತ, ಅಲ್ಲಿ ಯಾವ ರೀತಿ ಇದೆ ಮಜಾ ನೋಡೋಣ. ನಾನು ಇದು ಮೊದಲ ಬಾರಿಗೆ ಬಂದಿದ್ದೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ, ಮತ್ತೆ ಅಲ್ಲಿ ಸಿಗೋಣ. ಮತ್ತೆ ಇದು ಇಲ್ಲೇ ಎಂಡ್ ಆಗುತ್ತೆ ಮೇ ಬಿ. ನೆಕ್ಸ್ಟ್ ನಾನು ಇವಾಗ ಇಲ್ಲಿಂದ ಇದನ್ನ ಮುಗಿಸ್ಕೊಂಡು ರೂಮ್ಗೆ ಹೋಗಬೇಕು, ಮತ್ತೆ ಹೋಟೆಲ್ಗೆ ಹೋಗಿ ಅಲ್ಲಿಂದ ಮತ್ತೆ ಬ್ಯಾಕ್ ಬಂದು ಮತ್ತೆ ನಾಳೆ ಚಾಮುಂಡಿ ಬೆಟ್ಟ ಏನೋ ಹೋಗಬೇಕಾಗಿದೆ. ಸೊ ಅಲ್ಲಿ ಕೂಡ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನನ್ನ ಒಂದು ಮೇನ್ somashekhar Patil ಚಾನಲ್ ಅಲ್ಲಿ ವಿಡಿಯೋನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಮತ್ತು ಅದರಲ್ಲಿ ಏನಾದರೂ ಟೈಮ್ ಸಿಕ್ತಪ್ಪ ಅಂದರೆ ಖಂಡಿತ ಮಾಡ್ತೀನಿ. ಸಿಗೋಣ ಅಲ್ಲಿ, ಬಾಯ್.
सफर कैसा है ये सफर, मंजिलों की न है कोई खबर। सफर कैसा है ये सफर, मंजिलों की न है कोई खबर।
ಫ್ರೆಂಡ್ಸ್, ಫೈನಲ್ ನಾನು ಇವಾಗ KRS Dam ಕಡೆಯಿಂದ ಮತ್ತೆ ರಿಟರ್ನ್ ಬಂದ್ವಿ Mysore ನಲ್ಲಿ. ಅಲ್ಲಿಂದ 7:30ಕ್ಕೆ ಬಿಟ್ಟಿದ್ವಿ. ಇವಾಗ ನಮಗೆ ಎಕ್ಸಾಕ್ಟ್ 9:21 ಆಯಿತು ರೂಮ್ಗೆ ಬರೋಕ್ಕೆ. ಸೊ ನಾನಿವಾಗ ನನ್ನ ಒಂದು ರೂಮ್ನಲ್ಲಿ ಇಲ್ಲಿಂದ ಲಾಂಚ್ ಆಗಿದ್ದೀನಿ. ಇನ್ನು ನೆಕ್ಸ್ಟ್ ನಾಳೆ ಒಂದು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ಅಲ್ಲಿ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಮತ್ತೆ ಈ ಒಂದು ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಖಂಡಿತ ಲೈಕ್ ಅಂತೂ ಮಾಡಿದ್ರೆ ಆಲ್ರೆಡಿ, ಮತ್ತೊಂದು ಸಲ ಲೈಕ್ ಮಾಡಿ. ನೀವು ಇದಾದ ನಂತರ ನೀವು ಏನಾದ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದ್ರೆ ಇದೇ ರೀತಿಯ ಒಂದು ಹೊಸ ಹೊಸ ವ್ಲಾಗ್ ವಿಡಿಯೋಗೆ ಸಬ್ಸ್ಕ್ರೈಬ್ ಕೂಡ ಆಗ್ಬೋದು. ಸೊ ಅಲ್ಲಿವರೆಗೆ ನೋಡ್ತಾ ಇರಿ. See you.
रास्तों से मेरी गहरी यारी हो।